ಲವ್ ರೀಡಿಂಗ್ ಆಗಿರುತ್ತೆ. ಸೊ ನಿಮ್ಮ ಲವ್ ಲೈಫಲ್ಲಿ ಏನು ಕರೆಂಟ್ Situation ಇದೆ ಅಂತ ನೋಡೋಣ. ಸೊ ಈ ಕಾರ್ಡ್ಸಲ್ಲಿ ಬರುವಂಥ Situation ನಿಮಗೆ ಕನೆಕ್ಟ್ ಆಗಿದ್ರೆ ಮಾತ್ರ ಈ ಒಂದು ವಿಡಿಯೋನ ಕಂಟಿನ್ಯೂ ಮಾಡಿ ನೋಡೋದಕ್ಕೆ. ಸೊ ಕಾರ್ಡ್ ಪ್ಲೀಸ್ ಗೈಡ್. ಯಾರೆಲ್ಲ ನೋಡ್ತಾರೆ, ಇದು ಯಾರಿಗೆ ಸಿಗಬೇಕಾಗಿದೆ ಅವರಿಗೆ. ಸೊ ಅವರ ಲವ್ ಲೈಫ್ನ ಕರೆಂಟ್ Situation ಏನು ನಡೀತಿದೆ? Card please guide. Okay, ಇಲ್ಲಿ ನಿಮಗೆ ಪ್ರಪೋಸಲ್ ಸಿಕ್ಕಿದೆ ಫಸ್ಟ್ Situation, ಅಥವಾ ನೀವು ಯಾರಿಗಾದ್ರು ಪ್ರಪೋಸ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಅಥವಾ ನೀವು ಯಾರಿಂದನೂ ಪ್ರಪೋಸಲ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ. ನಿಮ್ಮಲ್ಲಿ ನೀವು ತುಂಬ ವರ್ಕ್ ಮಾಡಿದ್ದೀರಾ, ಎನರ್ಜೀಸ್ನ ತುಂಬ ಬ್ಯಾಲೆನ್ಸಿಗೆ ತೊಗೊಂಡು ಬಂದಿದ್ದೀರಾ. ನಿಮ್ಮಲ್ಲಿ ಫೆಮಿನೈನ್ ಮ್ಯಾಸ್ಕ್ಯುಲೈನ್ ಎನರ್ಜಿ ತುಂಬ ಬ್ಯಾಲೆನ್ಸಿಗೆ ಬಂದಿದೆ. ನಿಮ್ಮ ಡಿಸಿಷನ್ ಮೇಕಿಂಗಲ್ಲಿ ತುಂಬ ಬ್ಯಾಲೆನ್ಸಿಗೆ ಬಂದಿದ್ದೀರಾ. ನಿಮ್ಮ ಎಮೋಷ್ನಲ್ ಲೆವೆಲಲ್ಲಿ ತುಂಬ ಬ್ಯಾಲೆನ್ಸಿಗಲ್ಲಿ ಇದ್ದೀರಾ. ಆ್ಯಂಡ್ ನೀವೊಂದು ಮಿರಾಕಲ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ. ಯೂನಿವರ್ಸ್ ಹತ್ರ ಪ್ರೇ ಮಾಡಿದ್ದೀರಾ. ನಿಮ್ಮ ಲೈಫಲ್ಲಿ ಮ್ಯಾರೇಜ್ ಪ್ರಪೋಸಲ್ ಆಗಿರ್ಬೋದು ಅಥವಾ ಲವ್ ಪ್ರಪೋಸಲ್ ಆಗಿರ್ಬೋದು, ಬಟ್ ಪ್ರಪೋಸಲ್ ಬರಬೇಕು ಅಂತ ಡಿವೈನ್ ಹತ್ರ ಪ್ರೇ ಮಾಡಿದ್ದೀರಾ. It could be ಈ ಒಂದು ವಿಡಿಯೋ ನೋಡೋ 1 ವೀಕ್ ಮುಂಚೆ ನೀವು ದೇವಸ್ಥಾನಕ್ಕೆ ಹೋಗಿ ಕೇಳಿದರೆ, ಅಥವಾ ನಿಮ್ಮ ಮನೆಯಲ್ಲಿ ದೇವ್ರ ಹತ್ರ ಕೇಳಿದರೆ, ಅಥವಾ ಒಂದು ಜರ್ನಲ್ ಅಥವಾ ಒಂದು ಲೆಟರ್ ಏನಾದರೂ ಬರೆದಿದ್ರೆ ಯೂನಿವರ್ಸಿಗೆ, ಈ ರೀತಿ ನೀವೇನಾದರೂ ಮಾಡಿದರೆ ನಿಮಗೆ ಈ ಒಂದು ಮೆಸೇಜ್ ನಿಮ್ಮದಾಗಿರುತ್ತೆ. Balance of masculine feminine energy also. So ನೋಡೋಣ ಏನು ಬ್ಲೆಸ್ಸಿಂಗ್ಸ್ ಬರ್ತಿದೆ ಅಂತ ಡಿವೈನಿಂದ. ಸೊ ಈ ಒಂದು ಕಂಡೀಷನ್ ಯಾರು ನೋಡ್ತಾ ಇದ್ದಾರೆ, ಅವರ ಲೈಫಲ್ಲಿ ಏನು ಬ್ಲೆಸ್ಸಿಂಗ್ಸ್ ನೀವು ಕೊಡ್ತಾ ಇದ್ದೀರಾ? ಕಾನ ಪ್ರೇ. ಯೂನಿವರ್ಸ್ ನಿಮ್ಮ ಲೈಫಲ್ಲಿ ನಡೆದಂಥ ಸಿಚುಯೇಷನಿಂದ ನಿಮ್ಮನ್ನ ತುಂಬ ಬೆಸ್ಟ್ ಪರ್ಸನ್ ಮಾಡಿದೆ. ಆ್ಯಂಡ್ ಆಲ್ಸೋ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಯಾರು ಇನ್ವಾಲ್ವ್ ಆಗಿದ್ರು ಅಥವಾ ನೀವು ಹೊಸ ಪರ್ಸನ್ನ ಅಟ್ರ್ಯಾಕ್ಟ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಕೂಡ ಅವನ ಒಂದು ಬೆಸ್ಟ್ ಪರ್ಸನ್ ಆಗಿ ಮಾಡ್ತಿದೆ. ಅವರ ಲೈಫಲ್ಲೂ ತುಂಬ ಪೆಟ್ಟುಗಳನ್ನ ತಿಂದಿದ್ದಾರೆ, ಜಸ್ಟ್ ಲೈಕ್ ನೀವು ತಿಂದಿರೋ ರೀತಿ. ಈಗ ಯೂನಿವರ್ಸಿಂದ ಹೇಗೆ ಅಂತ ಹೇಳಿದ್ರೆ ಒಂದು ಬೆಸ್ಟ್ ಪರ್ಸನ್ ಆಗಿ ಮಾಡಿ ನಿಮ್ಮ ಲೈಫಲ್ಲಿ ಕಳಿಸುವಂಥದ್ದಾಗಿದೆ. ನೀವು ಕೂಡ ಬೆಸ್ಟ್ ಪರ್ಸನ್ ಆಗಿ ಒಂದು ಚೇಂಜ್ ಆಗಿದ್ದೀರಾ to work for it. So ನಿಮ್ಮ ಎನರ್ಜಿಗೆ ಮ್ಯಾಚ್ ಆಗೋ ರೀತಿ ಆ ಪರ್ಸನ್ ನಿಮ್ಮ ಲೈಫಲ್ಲಿ ಬರುವಂಥದ್ದಾಗಿರುತ್ತೆ. ನೀವು ಎಷ್ಟು ರಿಲೇಷನ್ಶಿಪ್ಗೆ ಎಫರ್ಟ್ ಹಾಕ್ತೀರಾ, ಅವರು ಕೂಡ ಅಷ್ಟೇ ಎಫರ್ಟ್ ಆಗುವಂಥದ್ದಾಗಿರುತ್ತೆ. Because ನೀವು ನಿಮ್ಮ ಒಂದು ಮ್ಯಾಸ್ಕ್ಯುಲೈನ್ ಫೆಮಿನೈನ್ ಎನರ್ಜಿ, ಎಮೋಷ್ನಲ್ ಎನರ್ಜಿನ ತುಂಬ ಬ್ಯಾಲೆನ್ಸಿಗೆ ತೊಗೊಬಂದಿರೋದ್ರಿಂದ ರೈಟ್ ಅಮೌಂಟ್ ಆಫ್ ಈ ಎನರ್ಜಿಲಿ ಇರುವಂಥ ಪರ್ಸನ್ನೇ ನೀವು ಅಟ್ರ್ಯಾಕ್ಟ್ ಮಾಡ್ತಿರೋವಂಥದ್ದಾಗಿದೆ. So again you can see ring, person is coming with a ring to propose you, to say that ಈ ಒಂದು ರಿಲೇಷನ್ಶಿಪ್ಪಲ್ಲಿ ಅವರು ಕೂಡ ಎಫರ್ಟ್ ಹಾಕೋಕ್ಕೆ ರೆಡಿ ಇದ್ದಾರೆ and go forward with you. So ಓಕೆ, ಇದು ತುಂಬ ಟ್ವಿನ್ ಫ್ಲೇಮ್ ಎನರ್ಜಿ ಆಗಿತ್ತು ಅಂತ ಅನಿಸುತ್ತೆ. There was a lot of running energy. ಇಲ್ಲ ನೀವು ಓಡ್ತಿದ್ರಿಲ್ಲ, ಅವರು ಓಡ್ತಿದ್ರು, ಅಥವಾ ನೀವಿಬ್ಬರು ಪ್ರೀತಿಯಿಂದ ಓಡ್ತಾ ಇದ್ರಿ, ಮ್ಯಾರೇಜ್ ಬೇಡ, ರಿಲೇಷನ್ಶಿಪ್ ಬೇಡ ಅಂತ ಇಬ್ಬರು ಕೂಡ ಸಂಬಂಧದಿಂದ ಓಡಿರೋದು ಆಗಿದೆ. ಬಟ್ ಇವಾಗ ನಿಮಗೆ ಅವರಿಂದ ಕರೆ ಬರುವಂಥದ್ದಾಗಿದೆ. ಪ್ರೀತಿ ನಿಮ್ಮ ಲೈಫಲ್ಲಿ ಒಂದು ಕರೆನ ತರ್ತಾ ಇದೆ. So it is bringing you both together. So ಪ್ರೀತಿಯ ಕರೆ ನಿಮ್ಮ ಲೈಫಲ್ಲಿ ಬರುವಂಥದ್ದಾಗಿದೆ. Either if you are waiting for somebody's call, ಆ ಪರ್ಸನ್, ಸೊ ಎಕ್ಸಾಕ್ಟ್ಲಿ 4 4, ನೀವು ತುಂಬ ಸ್ಟ್ರಾಂಗ್ ಆಗಿ ಮ್ಯಾನಿಫೆಸ್ಟೇಟ್ ಮಾಡಿದ್ದೀರಾ, ಆ ಪರ್ಸನ್ ಮೇಲೆ ತುಂಬ ಎನರ್ಜಿ ಹಾಕಿದ್ದೀರಾ. ಆ ಪರ್ಸನ್ ಇವಾಗ ನಿಮಗೆ ಬಂದು ಅವ್ರ ಪ್ರೀತಿನ ಎಕ್ಸ್ಪ್ರೆಸ್ ಮಾಡುವಂಥ ಟೈಮ್ ಆಗಿದೆ. ನ್ಯೂ ಪರ್ಸನ್ ಯಾರೆಲ್ಲ ಮ್ಯಾನಿಫೆಸ್ಟೇಟ್ ಕೂಡ ಮಾಡ್ತಾ ಇದ್ದೀರಾ, ನಿಮಗೆ ಆ ಪರ್ಸನಿಂದ ಕಾಲ್ ಬರುವಂಥದ್ದಿದೆ. ಬಟ್ ಸ್ಟ್ರಾಂಗ್ಲಿ ನನಗೆ ಇಲ್ಲಿ ಬರ್ತಿರೋವಂಥದ್ದು, ನೀವು ಆಲ್ರೆಡಿ ರಿಲೇಷನ್ಶಿಪ್ಪಲ್ಲಿ ಅಥವಾ ಈ ಪರ್ಸನ್ ನಿಮಗೆ ಗೊತ್ತಿದೆ, ನೀವು ಅವ್ರನ್ನ ಮ್ಯಾನಿಫೆಸ್ಟೇಟ್ ಮಾಡಿರುವಂಥದ್ದು. Because new ಎನರ್ಜೀಸ್ಗಿಂತ ನೀವಿಬ್ಬರು ಆಲ್ರೆಡಿ ಗೊತ್ತಿರೋವಂಥ ಒಂದು ಎನರ್ಜಿನೇ ಸ್ಟ್ರಾಂಗ್ ಆಗಿ ಬರ್ತಿದೆ. ರನ್ನಿಂಗ್ ಎನರ್ಜಿ ಇರೋದ್ರಿಂದ ಐದರ್ ಆ ಪರ್ಸನ್ ಅಥವಾ ನೀವು ಪ್ರೀತಿಯಿಂದ ಓಡ್ತಿದ್ರಿ, ಬಟ್ ಇವಾಗ ಪ್ರೀತಿ ಬೇಕು, ರಿಲೇಷನ್ಶಿಪ್ ಬೇಕು ಅಂತ ಡಿಸೈಡ್ ಮಾಡಿ ಅದ್ರ ಮೇಲೆ ಎಫರ್ಟ್ ಹಾಕುವಂಥದ್ದು ಕೂಡ ಇದೆ. ಸೊ ಕಾನರಿಂದ ನಿಮಗೆ ಮೆಸೇಜ್, ಯಾರೆಲ್ಲ ಲೈಫಲ್ಲಿ ನಿಮ್ಮ ಎಕ್ಸಿಸ್ಟಿಂಗ್ ಪಾರ್ಟ್ನರೇ ಯಾರು ಬರ್ತಿದ್ದಾರೆ ಅವರಿಗೆ, ಎಕ್ಸಿಸ್ಟಿಂಗ್ ಪಾರ್ಟ್ನರ್ ಯಾರು ಮ್ಯಾನಿಫೆಸ್ಟೇಟ್ ಮಾಡ್ತಿದ್ದೀರಾ ಅವರಿಗೆ ಏನು ಮೆಸೇಜ್? ಎಕ್ಸಿಸ್ಟಿಂಗ್ ಅಥವಾ ನಿಮಗೆ ಗೊತ್ತಿರೋ ಪರ್ಸನ್ನ ನೀವು ಮ್ಯಾನಿಫೆಸ್ಟೇಟ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ನಿಮಗೆ message, have faith, the angels are working beyond the scene to make this relationship flourish. As ನಿಮ್ಮ ಎನರ್ಜಿ ತುಂಬ ಬ್ಯಾಲೆನ್ಸಿಗೆ ಬಂದಿದೆ. ಕಾನ is saying ನಂಬಿಕೆ ಅನ್ನೋದನ್ನ ಇಡಬೇಕಾಗಿದೆ. ಈ ಪರ್ಸನ್ ಜೊತೆ ನಿಮ್ಮ ಸಂಬಂಧ ತುಂಬ ಚೆನ್ನಾಗಿ ಮುಂದುವರಿಯುವಂಥದ್ದಾಗಿರುತ್ತೆ. ಯಾರೆಲ್ಲ ನ್ಯೂ ಪರ್ಸನ್ನ ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀರಾ ನಿಮ್ಮ ಲೈಫಲ್ಲಿ, ಅಥವಾ ಪ್ರೀತಿನೇ ಬೇಡ, ಮದುವೆ ಬೇಡ ಅಂತ ದೂರ ಹೋಗಿ ಇವಾಗ ಆಗಬೇಕು ಅಂತ ಡಿಸೈಡ್ ಮಾಡಿರೋರಿಗೆ, there is not enough love to keep this relationship going in a healthy way. Redirect your thoughts. So Kana is saying, ಎಲ್ಲೋ ಒಂದು ಕಡೆ ನೀವು ಪ್ರೀತಿ ರಿಲೇಷನ್ಶಿಪ್ ಬೇಕು ಅಂತ ಕೇಳ್ಕೊಳ್ತಾ ಇದ್ದೀರಾ, ಬಟ್ ನಿಮಗೆ ಬರುವಂಥ ಪರ್ಸನ್ ಮೇಲೆ ನೀವು ಪ್ರೀತಿನ ತೋರಿಸ್ಬೇಕು ಅನ್ನೋ ಅಷ್ಟು ಫೀಲಿಂಗ್ಸ್ನ ನೀವಿನ್ನ ಬಿಲ್ಡ್ ಮಾಡ್ಕೊಂಡಿಲ್ಲ, ಡೆವಲಪ್ ಮಾಡ್ಕೊಂಡಿಲ್ಲ. ಹಾಗಾಗಿ ನೀವು ಆ ಒಂದು ಎಮೋಷನ್ನ ಬಿಲ್ಡ್ ಮಾಡ್ಕೋಬೇಕಾಗಿರುತ್ತೆ. ನಿಮ್ಮ ಒಂದು ರಿಲೇಷನ್ಶಿಪ್ ಹೇಗಿರಬೇಕು, ನಿಮ್ಮ ಪಾರ್ಟ್ನರ್ ಮೇಲೆ ನೀವು ಎಷ್ಟು ಫೀಲ್ ಮಾಡ್ತೀರಾ, ನಿಮಗೆ ಬರುವಂಥ ಪರ್ಸನ್ ಮೇಲೆ ನಿಮ್ಗೆ ಎಷ್ಟು ಪ್ರೀತಿ ಇರುತ್ತೆ, ಹೇಗೆ ನಿಮ್ಮ ರಿಲೇಷನ್ಶಿಪ್ ಹೇಗಿರಬೇಕು ಅಂತ ನೀವು ಈಗಿಂದ ಮ್ಯಾನಿಫೆಸ್ಟೇಟ್ ಮಾಡಬೇಕಾಗಿರುತ್ತೆ. Because ಆ ಒಂದು ರೈಟ್ ಅಮೌಂಟ್ ಆಫ್ ಎನರ್ಜಿ ಅಥವಾ ಲವ್ ನಿಮ್ಮಲ್ಲಿ ಈಗ ಇನ್ನು ಕಾಣಿಸ್ತಿರೋದ್ರಿಂದಾಗಿ ಈ ಪರ್ಸನ್ ಬಂದಾಗ ಎಲ್ಲೋ ಒಂದು ಕಡೆ ನಿಮ್ಮಿಂದ ಲ್ಯಾಕಿಂಗ್ನೆಸ್ ಆದರೆ ನಿಮ್ಮಿಬ್ಬರು ರಿಲೇಷನ್ಶಿಪ್ ಮುಂದೆ ಗ್ರೋ ಆಗೋಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ದೋ ನಿಮ್ಮ ಎನರ್ಜಿ ಬ್ಯಾಲೆನ್ಸಿಗೆ ಬಂದಿದೆ, ನಿಮ್ಮ ಲೈಫಲ್ಲಿ ಹೊಸ ಪರ್ಸನ್ ಬೇಕು ಅಂತ ನೀವು ಯೋಚನೆ ಮಾಡ್ತಿದ್ದೀರಾ, ಬಟ್ ಲೈಫಲ್ಲಿ ಒಂದು ಪ್ರೀತಿ ಸಂಗಾತಿ ಬೇಕು ಅಷ್ಟೇ ಅನ್ನೋ ಒಂದು ಎನರ್ಜಿಲಿದ್ದೀರಾ ನೀವು. ನೀವು ಅದಕ್ಕೆ ಪ್ರೀತಿನ ಕೊಡ್ತಾ ಇಲ್ಲ, ಎಮೋಷನ್ಸ್ನ ಫಿಲ್ ಮಾಡ್ತಾ ಇಲ್ಲ. ಎಮೋಷನ್ಸ್ನ ಇನ್ನು ನೀವು ಎಕ್ಸ್ಪ್ರೆಸ್ ಮಾಡಬೇಕಾಗಿದೆ, ಫಿಲ್ ಮಾಡಬೇಕಾಗಿದೆ. You need to feel it so that universe ನಿಮಗೆ ಆ ಒಂದು ರೈಟ್ ಪರ್ಸನ್ನ ಕಳಿಸಿದಾಗ ನೀವು ಅವರಿಗೆ ರೈಟ್ ಅಮೌಂಟ್ ಆಫ್ ಲವ್ ಕೊಡ್ಬೋದು.
So redirect your thoughts. Focus on what you want to attract in this relationship, not on what you fear will happen. So relationship ಬೇಕು, ಎಸ್, ನಿಮ್ಮ ಎನರ್ಜಿ ಬ್ಯಾಲೆನ್ಸಿಂಗ್ ಬಂದಿದೆ, perfect. But what about future? Person ಬಂದಾಗ ಎಮೋಷನ್ಸ್ನ ಹೇಗೆ ಹಾಕಬೇಕು? What if he don't give me right amount of love? What if she don't respond to my love? So ನಾನು ಪ್ರೀತಿ ಸ್ಟಾರ್ಟಿಂಗ್ ತೋರ್ಸೋದೇ ಬೇಡ. ಸೊ ನಿಮ್ಮನ್ನು ನೀವು ಬ್ಲಾಕ್ ಮಾಡ್ಕೊಂಡಾಗ ಆ ಪರ್ಸನು ಹಂಗೆ ಅನ್ಸ್ಕೋಬೋದು ಅಲ್ವಾ, ಇವ್ರು ನನಗೆ ಇಂಪಾರ್ಟೆನ್ಸ್ ಅಥವಾ ಲವೇ ಕೊಡ್ತಾ ಇಲ್ಲ, how can I invest ಅಂತ. So stop worrying about that. Instead know that you have that enough amount to give love so that you receive love ಅನ್ನೋದು ನಿಮ್ಮ ಥಾಟ್ ಆಗಿರಬೇಕು. And there is this one card I'm pulling out. Be optimistic. Keep in mind that you create your reality. You cannot attract love with a negative mindset. So ಯಾರೆಲ್ಲ ಹೊಸ ರಿಲೇಷನ್ಶಿಪ್ನ ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀರಾ, ಸೊ ನಿಮಗೆ ನಾನು ಹೇಳ್ದಂಗೆ ಈಗ ಮದುವೆ ಆಗಬೇಕು, ರಿಲೇಷನ್ಶಿಪ್ ಬೇಕು ಅನ್ನೋ ಒಂದು ಥಾಟ್ ಮಾತ್ರ ಇದೆ. ನಿಮ್ಮಲ್ಲಿ ಬ್ಯಾಲೆನ್ಸಿಂಗ್ ಆಫ್ ಎನರ್ಜೀಸ್ ಕೂಡ ಬಂದಿದೆ, ಎಮೋಷ್ನಲ್ ಬ್ಯಾಲೆನ್ಸ್ ಬಂದಿದೆ. ಬಟ್ ಬೇರೆಯವರಿಗೆ ಕೊಟ್ಟಾಗ ಅವರು ನನಗೆ ಅಷ್ಟೇ ಕೊಡ್ತಾರಾ ಅನ್ನೋ ಒಂದು ಕ್ವಶನ್ ಮಾರ್ಕ್ ಇನ್ನ ತಲೆಯಲ್ಲಿದೆ. ಹಾಗಾಗಿ ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ನಿಮ್ಮ ರಿಲೇಷನ್ಶಿಪ್ ಬಂದಾಗ ಹೇಗಿರಬೇಕು, manifestate it how it wants to be, how it will be ಅಂತ. So once you feel it, you can express it. I saw 9 9 exactly. So ನಿಮ್ಮ ಒಂದು ಆ ಒಂದು ನೆಗೆಟಿವ್ ಪ್ಯಾಟರ್ನ್ ಇತ್ತು ಗೊತ್ತಾ ಲೈಫಲ್ಲಿ, ರಿಲೇಷನ್ಶಿಪ್ ಬಗ್ಗೆ ಎಕ್ಸ್ಪೀರಿಯನ್ಸ್ ಮಾಡಿರೋದು ಅಥವಾ ನೋಡಿರೋದು, ಅದು ಕಂಪ್ಲೀಟ್ಲಿ ಆ ಸೈಕಲ್ ಎಂಡ್ ಆಗಿದೆ, ನ್ಯೂ ಬಿಗಿನಿಂಗ್ ಆಗುವಂಥದ್ದಾಗಿದೆ. ಇವಾಗ ನೀವು ನಿಮ್ಮ ಎನರ್ಜಿನ ಹೇಗೆ ಚಾನಲೈಸ್ ಮಾಡ್ತೀರಾ ಅನ್ನೋದು ಮ್ಯಾಟರ್ ಆಗುತ್ತೆ. ಯಾವ ರೀತಿ ನಿಮ್ಮ ಎನರ್ಜಿನ ಅದಕ್ಕೆ ಹಾಕ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಆ ಬರುವಂಥ ಪರ್ಸನ್ ನಿಮ್ಮ ಜೊತೆ ಆ ಒಂದು ಸಂಬಂಧ ಮುಂದೆ ಒರೆಯುತ್ತಾ ಅಥವಾ ಹೇಗೆ ನಡೆಯುತ್ತೆ ಅನ್ನೋದು ನಿಮ್ಮ ಒಂದು ಥಾಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. So focus on it. ಈ ಒಂದು ಮೆಸೇಜ್ ನಿಮಗೆ ಕನೆಕ್ಟ್ ಆಗಿದ್ರೆ let me know in the comment section. ಗೊತ್ತಿರೋ ಪರ್ಸನ್ ಅಥವಾ ಎಕ್ಸಿಸ್ಟಿಂಗ್ ಪಾರ್ಟ್ನರ್ನ ನೀವು ಮ್ಯಾನಿಫೆಸ್ಟೇಟ್ ಮಾಡ್ತಾ ಇದ್ದೀರಾ ಅಥವಾ ನ್ಯೂ ಪರ್ಸನ್ನ ಮ್ಯಾನಿಫೆಸ್ಟೇಟ್ ಮಾಡ್ತಾ ಇದ್ದೀರಾ ಅಂತ. Thank you.